Jetlag ಪಬ್ನಲ್ಲಿ ಕಾಟೇರ ಟೀಂ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾಳೆಯ ತನಿಖಾ ವರದಿಯನ್ನು ಸಲ್ಲಿಸೋದಕ್ಕೆ ಈಗಾಗಲೇ ತನಿಖಾ ವರದಿಯನ್ನು ರೆಡಿ ಮಾಡಿದ್ದಾರೆ ಪೊಲೀಸರು. ವರದಿ ಸಲ್ಲಿಸಲು ಮಲ್ಲೇಶ್ವರಂ ಎಸಿಪಿಗೆ ಕಮಿಷನರ್ ಸೂಚನೆ ಕೊಟ್ಟಿದ್ರು. ಸ್ಟಾರ್ಗಳ ಹೇಳಿಕೆ, ಪಬ್ ಸಿಬ್ಬಂದಿ ಹೇಳಿಕೆಯ ತನಿಖಾ ವರದಿ, ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅನ್ನು ಕೊಡಬೇಕು ಅಂತ ಹೇಳಿದ್ರು. ನಾಳೆಯ ತನಿಖಾ ವರದಿ ಸಲ್ಲಿಕೆಗೆ ಪೊಲೀಸರು ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಜೆಟ್ಲಾಗ್ ಪಬ್ನಲ್ಲಿ ಕಾಟೇರ ಟೀಂ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೆಗಳನ್ನ ಮಾಡಲಾಗಿದೆ. ಸೊ ಕಾಟೇರ ಟೀಮ್ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಬಂದಂಥ ಸೆಲೆಬ್ರಿಟಿಗಳು ಏನು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟರು, ಜೊತೆಗೆ ಅಲ್ಲಿನ ಸಿಬ್ಬಂದಿ ಕೊಟ್ಟಂಥ ಸ್ಟೇಟ್ಮೆಂಟ್ ಏನು, ಯಾಕಂದರೆ ರಾಕ್ಲೈನ್ ವೆಂಕಟೇಶ್ ಕೂಡ ಈ ಒಂದು ವಿಚಾರಣೆ ನಂತರ ಒಂದಷ್ಟು ವಿಚಾರಗಳನ್ನು ಮಾಧ್ಯಮಗಳ ಮುಂದೆ ಹೇಳಿದರು. ಜೊತೆಗೆ ಅಲ್ಲಿ ಪೊಲೀಸ್ ಬಂದಿಲ್ಲ ಅನ್ನೋ ವಿಚಾರ ಇತ್ತು, ಅದಾದಮೇಲೆ CCTV ಫುಟೇಜನ್ನು ಕೂಡ ಒದಗಿಸಿದರು ಪೊಲೀಸರು. ಇಂಥ ಒಂದಷ್ಟು ಕನ್ಫ್ಯೂಷನ್ಸ್ ಇತ್ತು.
ಪಾರ್ಟಿಯಲ್ಲಿ ಮಾದಕ ವಸ್ತು ಬಳಸಿರುವಂತಹ ಶಂಕೆಯ ಹಿನ್ನೆಲೆಯಲ್ಲಿ ಮಾದಕ ವಸ್ತು ಬಳಕೆ ಬಗ್ಗೆ ಸ್ಟಾರ್ಗಳಿಗೆ ಪೊಲೀಸರು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಗಾಂಜಾ ಸೇವನೆ ಬಗ್ಗೆ ದರ್ಶನ್ಗೆ
ಧನೇಂದ್ರ ಗೌಡ HF ಹಸು ಸಾಕಣೆಯಿಂದ ವರ್ಷಕ್ಕೆ 18 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಪೊಲೀಸರಿಂದ ಪ್ರಶ್ನೆಯನ್ನ ಕೇಳಲಾಗಿದ್ದು, ಪೊಲೀಸರು ಕೇಳಿದಂತಹ ಗಾಂಜಾ ಪ್ರಶ್ನೆಗೆ ಗರಂ ಆಗಿದ್ದಾರೆ ದರ್ಶನ್. ಗಾಂಜಾ ಬಗ್ಗೆ ಯಾಕೆ ಕೇಳ್ತಿದ್ದೀರಾ ಅಂತ ಮರು ಪ್ರಶ್ನೆಯನ್ನ ಹಾಕಿದ್ದಾರೆ ದರ್ಶನ್. ಯಾವುದಾದ್ರೂ ಮಾಧ್ಯಮದಲ್ಲಿ ಬಂದಿದ್ಯಾ ಅಂತ ಗರಂ ಕೂಡ ಆಗಿದ್ದಾರೆ. ಅಲ್ಲಿ ಅಂದ್ರೆ ಆ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿ ಮಾದಕ ವಸ್ತು ಸೇವನೆಯೇ ಆಗಿಲ್ಲ, ಯಾಕೆ ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಿದ್ದೀರಾ ಅಂತ ದರ್ಶನ್ ಗರಂ ಆಗಿದ್ದಾರೆ. ಪೊಲೀಸರ ಪ್ರಶ್ನೆಗೆ ಉತ್ತರ ನೀಡಿದಂತಹ ನಟ ದರ್ಶನ್ ಊಟ, ಸಿನಿಮಾ ವಿಚಾರವಾಗಿ ಮಾತುಕತೆ ಅಂತ ಉತ್ತರವನ್ನ ಕೊಟ್ಟಿದ್ದಾರೆ. ಎಲ್ಲಾ ಸೆಲೆಬ್ರಿಟಿಗಳ ಹೇಳಿಕೆಯನ್ನ ಈಗಾಗಲೇ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ಇನ್ನು ದರ್ಶನ್ಗೂ ಕೂಡ ಇದೇ ಸಂದರ್ಭದಲ್ಲಿ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಯಾಕಂದ್ರೆ ಆ ಪಾರ್ಟಿನಲ್ಲಿ ಏನಾದ್ರೂ ಮಾದಕ ವಸ್ತು ಬಳಕೆ ಆಗಿತ್ತಾ ಅನ್ನುವಂತಹ ಶಂಕೆ ಕೂಡ ಇತ್ತು. ಹಾಗಾಗಿ ವಿಚಾರಣೆಗೆ ಕರೆಸಿದಂತಹ ಸಂದರ್ಭದಲ್ಲಿ ದರ್ಶನನ್ನ ಪೊಲೀಸರು ಪ್ರಶ್ನೆಯನ್ನ ಮಾಡಿದ್ದಾರೆ. ಗಾಂಜಾ ಸೇವನೆ ಬಗ್ಗೆ ದರ್ಶನ್ ಪ್ರಶ್ನೆ ಮಾಡ್ತಾ ಇದ್ದಂತೆ ದರ್ಶನ್ ಕೂಡ ಗರಂ ಆದ್ರು. ಗಾಂಜಾ ಬಗ್ಗೆ ಯಾಕೆ ಕೇಳ್ತಿದ್ದೀರಾ, ಎಲ್ಲಾದ್ರೂ ಬಂದಿದ್ಯಾ ಇದು, ಯಾವ್ದು ಮಾಧ್ಯಮಗಳಲ್ಲಿ ಏನಾದ್ರೂ ಬಂದಿದ್ಯಾ ಅಂತ ಮರು ಪ್ರಶ್ನೆಯನ್ನ ಹಾಕಿ ಪೊಲೀಸರೊಟ್ಟಿಗೆ ಇವರು ಸಿಟ್ಟಾಗಿದ್ದಾರೆ.
ಸೊ ಇದು ಕಾಟೇರ ಪಾರ್ಟಿ ಸಂಬಂಧಪಟ್ಟ ಹಾಗೆ ಜೆಟ್ಲಾಗ್ನಲ್ಲಿ ಒಂದು ಕಡೆ ಪೊಲೀಸರ ರಿಪೋರ್ಟ್ಗಾಗಿ ವೇಟಿಂಗ್ ಇದೆ ಕಮಿಷನರ್ಗೆ ನೀಡುವಂಥದ್ದು, ಇನ್ನೊಂದು ಕಡೆ ಏನೆಲ್ಲ ಹೇಳಿದ್ರು, ಏನೆಲ್ಲ ಪ್ರಶ್ನೆಗಳನ್ನು ಕೇಳಲಾಯಿತು ಅಂತ ರಾಚಪ್ಪ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ರಾಚಪ್ಪ, ಈಗ ಕಾಟೇರ ಸಕ್ಸಸ್ ಪಾರ್ಟಿ ಸಂದರ್ಭದಲ್ಲಿ ಲೇಟ್ ನೈಟ್ ಪಾರ್ಟಿಯನ್ನು ಮಾಡಲಾಯಿತು ಅಂತ, ಅದಾದ ನಂತರ ರಾಕ್ಲೈನ್ ವೆಂಕಟೇಶ್ ಅವರು ಕೂಡ ವಿಚಾರಣೆ ನಂತರ ಬಂದ ಮೇಲೆ ಒಂದಷ್ಟು ಕ್ಲಾರಿಫಿಕೇಶನ್ ಕೊಟ್ಟರು. ಆದರೆ ಪೊಲೀಸರ ಆಯಾಮದಲ್ಲಿ ಏನೆಲ್ಲ ಪ್ರಶ್ನೆಗಳನ್ನು ಕೇಳಲಾಯಿತು, ಅದ್ರ ರಿಪೋರ್ಟನ್ನು ಕೂಡ ಕಮಿಷನರ್ ಕೇಳಿದ್ದಾರೆ. ಸೊ ಎಲ್ಲ ರಿಪೋರ್ಟ್ ರೆಡಿ ಆಗಿದೆಯಾ? ಸದ್ಯಕ್ಕೆ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಅಪ್ಡೇಟ್ ಏನಿದೆ ಅಂತ?
ಅವಿನಾಶ್, ತಡರಾತ್ರಿವರೆಗೂ ಕೂಡ ಕಾಟೇರ ಚಿತ್ರತಂಡದಿಂದ ಜೆಟ್ಲಾಗ್ ಪಬ್ನಲ್ಲಿ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಸ್ಟಾರ್ಸ್ಗಳ ವಿಚಾರಣೆ ಒಂದು ಕಡೆ ಆದ್ರೆ, ಜೊತೆಗೆ ಇಲ್ಲಿ ಪೊಲೀಸರ ಒಂದಿಷ್ಟು ನಿರ್ಲಕ್ಷ್ಯವೂ ಕೂಡ ಎದ್ದು ಕಾಣ್ತಾ ಇತ್ತು. ಆ ಒಂದು ನಿಟ್ಟಿನಲ್ಲಿ ಆ ಸಮಯದಲ್ಲಿ ಅಂದ್ರೆ ನೈಟ್ ಬೀಟ್ ನಲ್ಲಿದ್ದಂತಹ ಅಧಿಕಾರಿ ಹಾಗೇನೆ ಸಿಬ್ಬಂದಿಗಳ ಒಂದಿಷ್ಟು ವಿಚಾರಣೆ ಕೂಡ, ಅದಕ್ಕೆ ಜೊತೆಗೆ ಒಂದಿಷ್ಟು ಆ ರಾತ್ರಿ ಏನೇನೆಲ್ಲ ಡೆವಲಪ್ಮೆಂಟ್ ಆಯಿತು, ಜೊತೆಗೆ ಯಾಕೆ ಇಷ್ಟು ನಿರ್ಲಕ್ಷ್ಯ ವಹಿಸಿದ್ರು ಅನ್ನುವಂಥ ನಿಟ್ಟಿನಲ್ಲಿ ವಿವರಣೆ ಕೊಡುವಂತೆ ಒಂದು ಕಡೆ ತನಿಖೆ ಆದ್ರೆ, ಮತ್ತೊಂದು ಕಡೆ ಸ್ಟಾರ್ಸ್ಗಳ ಒಂದು ವಿಚಾರಣೆ ಕೂಡ ನಡೆದಿರುವಂತದ್ದು. ಅಂದ್ರೆ ನಟ ದರ್ಶನ್ ಸೇರಿದಂತೆ ಡಾಲಿ ಧನಂಜಯ್, ಹಾಗೇನೆ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್, ಹಾಗೇನೆ ನಿರ್ದೇಶಕ ಸುಧೀರ್ ಏನಿದ್ರೆ ಅವರೆಲ್ಲರ ಒಂದು ಪ್ರತ್ಯೇಕವಾದಂತಹ ವಿಚಾರಣೆ ಕೂಡ ಸದ್ಯಕ್ಕೆ ಸುಬ್ರಹ್ಮಣ್ಯಪುರ ಪೊಲೀಸರು ನಡೆಸಿರುವಂತದ್ದು, ನಗರ ಪೊಲೀಸರು ನಡೆಸಿರುವಂತದ್ದು. ಹಾಗಾಗಿ ಈ ಒಂದು ದರ್ಶನ್ರ ಒಂದು ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ತನಿಖಾ ವರದಿಯನ್ನು ಸಲ್ಲಿಸುವಂತೆ ಸುಬ್ರಹ್ಮಣ್ಯ ನಗರ ಪೊಲೀಸರಿಗೆ ACP ಸೂಚನೆಯನ್ನು ಕೂಡ ಕೊಟ್ಟಿದ್ರು. ಜೊತೆಗೆ ನಗರ ಪೊಲೀಸ್ ಆಯುಕ್ತರು ಕೂಡ ACP ಅವರಿಗೆ ಒಂದಿಷ್ಟು ತನಿಖಾ ವರದಿ ಏನಿದೆ ಅದನ್ನು ಸಲ್ಲಿಸುವಂತೆ ಕೂಡ ಕೇಳಿರುವಂತದ್ದು. ಹಾಗಾಗಿ ಸದ್ಯಕ್ಕೆ ನಟರ ಒಂದು ಹೇಳಿಕೆ ಹಾಗೇನೆ ಆ ಸಿಬ್ಬಂದಿಗಳ ಒಂದಿಷ್ಟು ಸ್ಪಷ್ಟನೆ ಇದೆ, ಎಲ್ಲವೂ ಕೂಡ ಪಡೆದಿರುವಂತಹ ತನಿಖಾ ವರದಿಯನ್ನ ನಾಳೆ ನಗರ ಪೊಲೀಸ್ ಆಯುಕ್ತರಿಗೆ ACP ಅವರು ಸಲ್ಲಿಸುವಂತಹ ಒಂದಿಷ್ಟು ಸಾಧ್ಯತೆಗಳು ಕೂಡ ಇರುವಂತದ್ದು. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಪೊಲೀಸರ ಒಂದು ಎಷ್ಟು ನಿರ್ಲಕ್ಷ್ಯ ಇತ್ತು, ಜೊತೆಗೆ ನಟರಿಗೆ ಸಂಬಂಧಪಟ್ಟಂತೆ ಆವತ್ತು ರಾತ್ರಿ ಏನೇನೆಲ್ಲ ಆಯ್ತು ಅನ್ನುವಂಥ ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಸುಬ್ರಹ್ಮಣ್ಯ ನಗರ ಪೊಲೀಸರು ಈ ವಿಚಾರಣೆ ನಡೆಸುವಂತಹ ಸಂದರ್ಭದಲ್ಲಿ ದರ್ಶನ್ ಸೇರಿದಂತೆ ಹಲವು ನಟರಿಗೆ ಒಂದಿಷ್ಟು ಪ್ರಶ್ನೆನ ಕೂಡ ಹಾಕಿದ್ರು. ಅಂದ್ರೆ ಲೇಟ್ ನೈಟ್ ಪಾರ್ಟಿ ಅಂದ ತಕ್ಷಣ ಅಲ್ಲೇನಾದ್ರೂ ಡ್ರಗ್ಸ್ ಸೇವನೆ ಆಗಿದೆ ಅನ್ನುವಂಥ ಅನುಮಾನ ಸಹಜವಾಗಿ ಮೂಡುತ್ತೆ. ಹಾಗಾಗಿ ಅದೇ ಒಂದು ಪ್ರಶ್ನೆನ ಕೂಡ ಸ್ಟಾರ್ಗಳಿಗೆ ಹಾಕಿದಂತಹ ಸಂದರ್ಭದಲ್ಲಿ ಒಂದಿಷ್ಟು ಜನ ಸ್ಟಾರ್ಗಳು ಈ ಪ್ರಶ್ನೆಗೆ ಗರಂ ಆದ್ರು ಅನ್ನುವಂಥ ಮಾತು ಕೂಡ, ಒಂದಿಷ್ಟು ಮಾಹಿತಿಗಳು ಕೂಡ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಹಾಗಾಗಿ ನಾಳೆ ACP ಅವರು ಸಲ್ಲಿಸುವಂತಹ ತನಿಖಾ ವರದಿಯಲ್ಲಿ ಏನೆಲ್ಲ ಅಂಶ ಇರಲಿದೆ ಅನ್ನುವಂಥದ್ದು ಸದ್ಯಕ್ಕೆ ಸಾಕಷ್ಟು ಒಂದು ಕುತೂಹಲವನ್ನು ಕೂಡ ಮೂಡಿಸ್ತಾ ಇದೆ. ಅವಿನಾಶ್.
ರಾಜಪ್ಪ, ಇಲ್ಲಿ ರಾಕ್ಲೈನ್ ಒಂದು ಮಾತನ್ನ ಹೇಳಿದ್ರು, ಇದು ದರ್ಶನ್ ಅವರ ವಿರುದ್ಧ ಷಡ್ಯಂತ್ರ ಹಾಗೆ ಒಂದಷ್ಟು ವಿಚಾರಗಳನ್ನ ಅವರು ಕೂಡ ಆರೋಪಗಳನ್ನ ಮಾಡಿದ್ರು. ಹಾಗಾಗಿ ಈ ಡ್ರಗ್ಸ್ನ ವಿಚಾರ ಏನಿದೆ ಇದು ಕೂಡ ಏನಾದರೂ ಅಲ್ಲಿ ಯೂಸ್ ಮಾಡ್ತಾ ಇದ್ರು ಅಂತ ಏನಾದರೂ ಪೊಲೀಸರಿಗೆ ಯಾರಾದರೂ ಇನ್ಫಾರ್ಮ್ ಕೊಟ್ಟಿದ್ದಾರೆ ಇನ್ಫಾರ್ಮೇಶನ್, ಆ ಥರ ಶಂಕೆ ಪೊಲೀಸರಿಗೆ ವ್ಯಕ್ತವಾಗಿದೆಯಾ? ಒಂದ್ ವೇಳೆ ಇನ್ ಕೇಸ್ ಆ ಥರ ಡೌಟ್ ಇದ್ರೆ ಟೆಸ್ಟಿಂಗ್ ಅಂತದ್ದು ಕೂಡ ಇರುತ್ತೆ, ಟೆಸ್ಟ್ ಮಾಡ್ಬೋದಾಗುತ್ತೆ.
ಅವಿನಾಶ್, ಅಂದ್ರೆ ಸದ್ಯಕ್ಕೆ ಮೇಲ್ನೋಟಕ್ಕೆ ನೋಡಿದಂತಹ ಸಂದರ್ಭದಲ್ಲಿ ಈ ಜೆಟ್ಲಾಗ್ನಲ್ಲಿ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಾರ್ಟಿಯಲ್ಲಿ ಭಾಗಿಯಾದಂತಹ ಸ್ಟಾರ್ಸ್ಗಳಿಗೆ ಈ ರೀತಿಯಾಗಿ ಡ್ರಗ್ಸ್ ಟೆಸ್ಟ್ ಮಾಡಿಸುವಂತಹ ಯಾವುದೇ ರೀತಿಯಾದಂತಹ ಒಂದು ಸನ್ನಿವೇಶ ಕೂಡ ಈ ಒಂದು ಪರ್ಟಿಕ್ಯುಲರ್ ಆದಂತಹ ಪ್ರಕರಣದಲ್ಲಿ ಇಲ್ಲ. ಯಾಕಂತಂದ್ರೆ ಆ ಜೆಟ್ಲಾಗ್ ಪಬ್ ನಲ್ಲಿ ಈ ರೀತಿಯಾಗಿ ಡ್ರಗ್ಸ್ ಸೇವನೆ ಮಾಡಿದ್ರು ಅನ್ನುವಂತಹ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸಾಕ್ಷ್ಯಗಳಾಗಿರಬಹುದು ಪೊಲೀಸರಿಗೆ ಇದುವರೆಗೂ ಕೂಡ ಪರಿಶೀಲನೆ ಮಾಡಿದಂತಹ ಒಂದು ಸಂದರ್ಭದಲ್ಲಿ ಸಿಕ್ಕಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಅಂದ್ರೆ ಸಹಜವಾಗಿ ಲೇಟ್ ನೈಟ್ ಪಾರ್ಟಿ ಅಂದ ತಕ್ಷಣ ಒಂದಿಷ್ಟು ಅನುಮಾನಗಳು ಕೂಡ ಪೊಲೀಸರಿಗೆ ಮೂಡುತ್ತೆ. ಹಾಗಾಗಿ ಅದಕ್ಕೆ ಸ್ಪಷ್ಟನೆಯನ್ನ ತೆಗೆದುಕೊಂಡು ಅವರಿಂದ ಉತ್ತರವನ್ನ ಪಡೆದುಕೊಳ್ಳುವಂತ ಕೆಲಸವನ್ನ ಸಹಜವಾಗಿ ಪೊಲೀಸರು ಮಾಡ್ತಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಒಂದು ಡ್ರಗ್ಸ್ ನ ಒಂದು ಜೊತೆಗೆ ಗಾಂಜಾ ಸೇವನೆಯ ಒಂದು ಪ್ರಶ್ನೆ ಕೂಡ ಬಂದಿದೆ. ಅದಕ್ಕೆ ನಟರು ಸ್ಪಷ್ಟನೆಯನ್ನ ಕೂಡ ಕೊಟ್ಟಿರುವಂತದ್ದು. ಯಾವುದೇ ರೀತಿಯಲ್ಲೂ ಕೂಡ ಅಲ್ಲಿ ಮದ್ಯ ಹೊರತುಪಡಿಸಿ ಯಾವುದೇ ರೀತಿಯಲ್ಲೂ ಕೂಡ ಡ್ರಗ್ಸ್ ಸೇವನೆ ಆಗಿರಲಿಲ್ಲ. ಕೇವಲ ಸಿನಿಮಾಗೆ ಸಂಬಂಧಪಟ್ಟಂತ ಮಾತುಕತೆ ಇತ್ತು, ಅದ್ರ ಜೊತೆಗೆ ಊಟವನ್ನ ಮಾಡಿಕೊಂಡು ಸಿನಿಮಾ ಮಾತುಕತೆ ಮುಗಿಸ್ಕೊಂಡು ಹೋಗಿದ್ವಿ ಅನ್ನುವಂತಹ ಒಂದು ಉತ್ತರವನ್ನ ನೀಡಿರುವಂತಹ ಒಂದು ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಟೆಸ್ಟ್ ಮಾಡುವಂತ ಯಾವುದೇ ರೀತಿಯಾದಂತಹ ಒಂದು ಸನ್ನಿವೇಶ ಈ ಒಂದು ಪ್ರಕರಣದಲ್ಲಿ ಇಲ್ಲ ಅನ್ನುವಂಥದ್ದು ಸದ್ಯಕ್ಕೆ ಸ್ಪಷ್ಟವಾಗ್ತಾ ಇದೆ ಅವಿನಾಶ್.
ಧನ್ಯವಾದ ರಾಜಪ್ಪ.